ಯಾಕೆ ಅಂಬೇಡ್ಕರ್ ಅಂದರೆ ಇಟ್ಟು ತಾತ್ಸಾರ ಅಂತ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಕೊಟ್ಟ ಹಕ್ಕಿನ ಕಾರಣಕ್ಕಾಗಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಲಂಡನ್ ಮನೆಯಲ್ಲಿ ಕೃತಿ ಬರೋಕ್ಕಿಂತ ಪೂರ್ವದಲ್ಲಿ ನಾನೊಂದು ಆರಂಭದಲ್ಲಿ ಕಥೆ ಬರೆದಿದ್ದೆ. ಆ ಕಥೆಯೊಳಗೆ ನಾನು ವಿದೇಶಕ್ಕೆ ಹೋಗಿ ಬರ್ತೀನಿ ನನ್ನ ಪಾತ್ರನೇ ಹಂಗೆ ಅಂದ್ಕೊಂಡಿದ್ದೆ ನಾನು. ಅದು ಅಂದ್ಕೊಂಡಿದ್ದೆ. ಮುಂದೆ ವಿಶ್ವವಿದ್ಯಾಲಯದಲ್ಲಿ ಬಂದ ಮೇಲೆ ಲಂಡನ್ಗೆ ಹೋಗುವಂಥ ಸಂದರ್ಭ ಬಂತು. ಆ ಲಂಡನ್ಗೆ ಹೋಗುವಂಥ ಸಂದರ್ಭದಲ್ಲಿ ಸ್ನೇಹಿತರ ಜೊತೆಗೆ ಹೋಗಿ ಏನು ಬರೀಬೇಕು ಅಂದಾಗ ಇಡೀ ಕರ್ನಾಟಕದ ಆತ್ಮಕ ಪ್ರವಾಸ ಕಥೆಗಳು ಓದಿದ್ದೆ ನಾನು. ಎಲ್ಲೂ ಭಾರತೀಯರಾದವರು, ಕರ್ನಾಟಕದ ಕರ್ನಾಟಕದವರು ಯಾರಾವುದೇ ಲೇಖಕರು ಪ್ರವಾಸ ಕಥೆ ಬರೆದ್ರು ಕೂಡ ಎಲ್ಲೂ ಅಂಬೇಡ್ಕರ್ ಅವ್ರನ್ನ ಪ್ರಸ್ತಾಪ ಮಾಡದೇ ಇರೋದು ನನ್ನ ಗಮನದಲ್ಲಿತ್ತು. ದುರ ದುರಂತ ಈ ದೇಶದಲ್ಲಿ. ಬಾಬಾ ಸಾಹೇಬ್ ದೊಡ್ಡ ಮಾಡೆಲ್ ಈ ದೇಶಕ್ಕೆ, ಜಗತ್ತಿಗೆ ಇವತ್ತು, ಸಿಂಬಲ್ ಆಫ್ ನಾಲೆಜ್. ಬಟ್ ಅವ್ರನ್ನ ಯಾರೂ ಪ್ರಸ್ತಾಪ ಮಾಡೋದಿಲ್ಲ. ಯಾಕೋ ನನಗೆ ಅರ್ಥ ಆಗೋದಿಲ್ಲ. ಮನೆಯಲ್ಲಿ ಅಂಬೇಡ್ಕರ್ ಫೋಟೋ ಹಾಕೊಂಡ್ರೆ ದಲಿತರು ಮನೆಗೆ ಬಂದೇವೇನೋ ಅನ್ನೋ ಮನೋಭಾವನೆ ಇರುವ ಈ ದೇಶದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅಂಬೇಡ್ಕರ್ ಫೋಟೋ ಹಾಕೋದಿಲ್ಲ. ಬಾಬಾ ಸಾಹೇಬ್ ಫೋಟೋ ಇದೆ ಅಥವಾ ಮೊಬೈಲ್ ಡಿಸ್ಪ್ಲೇ ಮಾಡ್ತಾರಂದರೆ ಕೆಟ್ಟ ಭಾವನೆಯಿಂದ ನೋಡ್ತಾರೆ. ನನ್ನೂರಿನ ಒಂದು ಘಟನೆ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೇನೆ ಸ್ನೇಹಿತರೆ. ಅದು ನನ್ನ ಊರಿಗೆ ಕೆಟ್ಟದ್ದು ಆಗಬೇಕು ಅನ್ನೋ ಭಾವನೆಯಿಂದ ಹೇಳ್ತಾ ಇಲ್ಲ ನಾನು. ನಾನು ಓದಿ ಬಂದ ಸ್ಕೂಲ್ಗೆ ನಾನು ಸಮ್ ಸಾಹಿತ್ಯ ಸಮ್ಮೇಳನ ತಾಲೂಕು ಅಧ್ಯಕ್ಷನಾದಾಗ ಮೂರು ಸಾವಿರ ಮೂರು ಲಕ್ಷ ರೂಪಾಯಿ ಯಾರೋ ಸರ್ಕಾರದವ್ರು ಮಂಜೂರು ಮಾಡಿದ್ರಲ್ಲ ಸ್ಕೂಲ್ಗೆ. ಆ ಸ್ಕೂಲಲ್ಲಿ ಸರ್ಕಲ್ ಮೂರು ರೋಡ್ ಬರ್ತವೆ, ಹಳ್ಳಿ ಹಂಜಿಗೆ ಅಂತ ಹಳ್ಳಿಯಲ್ಲಿ. ನನ್ನ ಊರಿಗೆ ನಾವೆಲ್ಲ ವಿದ್ಯಾರ್ಥಿ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಕುಂಡ್ರಿಸಿದ್ದೀವಿ. ನಾನು ನೌಕರಿ ಮಾಡಿ ದೊಡ್ಡವನಾಗಿದ್ದೆ, ನಮ್ಮಪ್ಪ ಏನೋ ಓದಿ ಇಷ್ಟು ಕಲಿಸಿದ್ದಾನೆ, ಊರಿಗೆ ಏನಾದರೂ ಕೊಡಬೇಕು ಅಂತ ಆಲೋಚನೆ ಮಾಡಿ ನನ್ನ ಡಿಪಾರ್ಟ್ಮೆಂಟ್ನಲ್ಲಿ ಫೈಬರ್ ಬಸವಣ್ಣ ಸ್ಟ್ಯಾಚ್ಯೂ ಇತ್ತು, ಫೈಬರ್ ಬಸ್ಟ್ ಇತ್ತು. ಅದು ಕೊಡೋಣ ಅಂತೇಳಿ ಸಹಜವಾಗಿ ಹೇಳಿದೆ. ಊರವರೆಲ್ಲ ಖುಷಿಯಾದರು. ಆದರೆ ಊರು ಸಾಹುಕಾರ ಒಬ್ಬರು ಬಂದು, ಇಲ್ಲ ಸಾಹೇಬ್ ಪ್ರೊಫೆಸರ್ ಸಾಹೇಬ್ರೆ, ನಮಗೆ ಫೈಬರ್ ಕೊಡಬೇಡಿ, ಪಂಚಲೋಹದ್ದು ಕೊಡಿ ಅಂದರು. ಸರಿ, ಖುಷಿ ಆಯ್ತು ನನಗೆ. ಕೇಳ್ತಾ ಇದ್ದಾರೆ ಊರಲ್ಲಿ ಇರಲಿ, ನಾನೇನಾದ್ರು ಕಂಟ್ರೋಲ್ ಮಾಡೋಣ, ಶಾಲೆ ಎದುರಿಗಿರ್ತದೆ ಅಂತೇಳಿ. ಗೆಳೆಯ ಶ್ರೀಶೈಲ್ ನಾಗರಾಳ್ ಅವರು, ಬೇರೆ ಬೇರೆ ಸ್ನೇಹಿತರೆಲ್ಲ ಆ ಸ್ಟ್ಯಾಚ್ಯೂ ಕೊಡೋಕ್ಕಂತ ಒಂದು ಸಭೆಗೆ ಊರಿಗೆ ಹೋದೆ. ಭಾಳ ದೊಡ್ಡ ಸಾಹುಕಾರರವರು, ಈಗ ಅನುಕೂಲ ಕಡಿಮೆ ಆಗಿದೆ. ಅವರು ಮನೆಗೆ ಹೋದಿವಿ. ನಾನು ಕೋಟಿ ಗೀಟೆಲ್ಲ ಹಾಕ್ಕೊಂಡಿದ್ದೆ, ನಾಲ್ಕು ಜನ ಪ್ರೊಫೆಸರ್ಸ್ ಇದ್ರ ಜೊತೆಗೆ. ಭಾಳ ನೋವಿನಿಂದ ಹೇಳ್ತಾ ಇದ್ದೀನಿ ಇದನ್ನು. ಆ ಊರಿನ ಬಗ್ಗೆ ಕೆಟ್ಟದಿಲ್ಲ ನನಗೆ, ನಾನು ಹುಟ್ಟಿದ ಊರದು. ಆ ಪ್ರತಿಮೆ ಕೊಡಲಿಕ್ಕೆ ಹೋದಾಗ ಆ ತೋಟಕ್ಕೆ ಹೋದೆವು, ಅವ್ರ ಸಾಹುಕಾರ ತೋಟಕ್ಕೆ. ಅವ್ರು ನಮ್ಮನ್ನ ಎಲ್ಲಿ ಕೂಡಿಸ್ಬೇಕು ಗೊತ್ತಾ ಸರ್? ಸಾಹೇಬ್ರೆ ಅಂತ ಮಾತಾಡ್ತಿದ್ರು, ಅವ್ರ ಕುರ್ಚಿ ಮೇಲೆ ಕೂತು ನನ್ನ ಕಟ್ಟಿ ಮೇಲೆ ಕೂಡಿಸಿದ್ರು. ಅವಾಗೂ ಬೇಸರ ಆಗಲಿಲ್ಲ ನನಗೆ, ನನ್ನೂರಲ್ವಾ, ಹೆತ್ತೂರು, ಏನು ಮಾಡೋಕ್ಕಾಗಲ್ಲ ಅಂಥೇಳಿ. ಮಾತುಕತೆ ಮಾಡ್ತಾ ಮಾಡ್ತಾ ಸಾಹೇಬ್ರೆ ಫೈಬರ್ದು ಬೇಡ, ಪಂಚಲೋಹದ್ದು ಕೊಡಿ ಅಂದರು.
ಆವಾಗ ನನಗನ್ನಿಸ್ತು, ನನ್ನ ತಂದೆ ಇಷ್ಟೆಲ್ಲ ಓದಿ ಕಷ್ಟಪಟ್ಟು ದೊಡ್ಡವನಾಗಿ ಮಾಡಿದ್ದಾರೆ, ಅಪ್ಪ ನೆನಪಿಗಾಗಿ ಕೊಡ್ತೀನಿ ಅಂತ ಹೇಳಿದೆ. ಕೊಡುವ ಕಂಡೀಷನ್ ಹಾಕಿದೆ. ನಮ್ಮೂರಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರೆ, ಕುರುಬರು ಜಾಸ್ತಿ ಇದ್ದಾರೆ, ಬೇರೆ ಬೇರೆ ಜಾತಿಯವರು ಜಾಸ್ತಿ ಇದ್ದಾರೆ, ನೀವು ಲಿಂಗಾಯತರಷ್ಟೇ ಅದನ್ನು ಉದ್ಘಾಟನೆ ಮಾಡಿ ನೀವು ಅಷ್ಟೇ ಮಾಡ್ಕೊಳ್ಳೋದಲ್ಲ, ಎಲ್ಲ ಜಾತಿಯವ್ರನ್ನ ಕರೆದು ಕಾರ್ಯಕ್ರಮ ಮಾಡಬೇಕು, ಒಬ್ಬ ಚಪ್ಪಲಿ ಹೊಲೆಯವ್ರನ್ನ ಕರಿಬೇಕು ಅಂತ ಕಂಡೀಷನ್ ಹಾಕಿದೆ. ಆಗಲಿ ಅಂದರು. ಪಂಚಲೋಹದ ಸ್ಟ್ಯಾಚ್ಯೂ ಮಾಡಿಸಿ ಕೊಡುವಾಗ ಅಲ್ಲಿ ಅಲ್ಲಿ ಒಪ್ಕೊಂಡು ಎದ್ದೆ. ಟೀ ಬಂತು. ಟೀ ಬಂದಾಗ ಪ್ಲಾಸ್ಟಿಕ್ ಕಪ್ಪು ಇದ್ದು, ಸ್ಟೀಲ್ ಕಪ್ಪು ಇದ್ದು. ನಮಗೆ ಸ್ಟೀಲ್ ಕಪ್ ಕೊಡದೆ ಪ್ಲಾಸ್ಟಿಕ್ ಕಪ್ಪಲ್ಲಿ ಕೊಟ್ಟರು, ಉಳಿದವರು ಸ್ಟೀಲ್ ಕಪ್ ಕೊಡಿದ್ರು. ಅದಕ್ಕೂ ಬೇಸರ ಆಗಲಿಲ್ಲ, ಇರಲಿ ಬಿಡು ಅಂದೆ. ಅಂದು ಎದ್ದು ಕಾರ್ ಹತ್ತಿ ಬರಬೇಕಾದ್ರೆ ನನ್ನ ಪಕ್ಕದ ಕೂತು ಪ್ರೊಫೆಸರ್ ಒಬ್ಬರು ಕೇಳಿದರು, ಅಲ್ಲ ಪ್ರೊಫೆಸರ್, ನೀವು ಅವ್ರು ಬಸವಣ್ಣ ಸ್ಟ್ಯಾಚ್ಯೂ ಕೊಡ್ತಾ ಇದ್ದೀರಿ, ಅವ್ರ ಹತ್ರ ಬಸವಣ್ಣನ ಗುಣನೇ ಇಲ್ಲ, ನಿಮ್ಗೆ ಕಪ್ಪನೇ ಚಾ ಕೊಟ್ರಲ್ಲ ಶ್ರೀ, ಪ್ಲಾಸ್ಟಿಕ್ ಚೀಲ ಕೊಟ್ರಲ್ಲ. ಅವಾಗ ನಾನಂದೆ, ಹೋಲ್ ಬಿಡಿ, ಮುಂದಾದ್ರೆ ಬದಲಾಗ್ಬೋದು, ಈಗ ಬಸವಣ್ಣ ಕೊಡ್ತಾ ಇದ್ದೀನಿ ಅಂತ ಕೊಟ್ಟೆ. ಊರಿಗೆ ಬಂದಾದ್ಮೇಲೆ ಸ್ಟ್ಯಾಚ್ಯೂ ರೆಡಿ ಆಯಿತು. ಊರಿಗೆ ಫೋನ್ ಮಾಡಿದೆ, ಪ್ರತಿಮೆ ಬಂದಿದೆ ತಗೊಂಡು ಹೋಗಿದೆ. ಅದ್ರ ಜೊತೆಗೆ ನಮ್ಮ ಅಣ್ಣ ಏನಂದ, ನೋಡಪ್ಪ ನಮ್ಮಲ್ಲಿ ಕಂಚಿನ ಪ್ರತಿಮೆ Ambedkar ಅವ್ರದ್ದು ಅವ್ರಿಗೆ ಕೊಡ್ತಾ ಇದೆಯಾ, ನಮಗೂ ಅಂಬೇಡ್ಕರ್ದು ಪಂಚಲೋಹದ ಕೊಡು ಅಂತ ಹೇಳ್ದ. ಆವಾಗ ನಾನೊಂದಿಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ದ ಅವನು. ಕಲೆಕ್ಟ್ ಮಾಡಿ ಎರಡೂ ಸ್ಟ್ಯಾಚ್ಯೂ ಒಂದೇ ಕಡೆ ಮಾಡಿಸಿ, ಎರಡೂ ಒಂದೇ ಕಾರ್ಲಿ ಬೆಂಗಳೂರು ತರಿಸ್ಬಿಟ್ಟು ಕ ಹಂಜಿಗೆ ಕಳಿಸಿದೆ. ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಹೋಗ್ರಿ ಅಂತ ಹೇಳಿದ್ದೆ ಅವ್ರಿಗೆ. ಊರವರೆಲ್ಲ ಬಂದ್ಬಿಟ್ಟು ಆ ಕಾರನ್ನು ಬಸವಣ್ಣ ಫೋಟೋ ಸ್ಟ್ಯಾಚ್ಯೂ ಮಾತ್ರ ಎತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗ್ಬಿಟ್ರಂತೆ. Ambedkar ಸ್ಟ್ಯಾಚ್ಯೂ ಅಲ್ಲೇ ಬಿಟ್ರು. ಅರೆ ಇವ್ರು ನಮ್ಮವ್ರು ಏನು ಮಾಡೋದು, ಹೊತ್ಕೊಂಡು ತಮ್ಮ ಮನೆಗೆ ಒಯ್ದರು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕೆ Ambedkar ಅಂದರೆ ಇಟ್ಟು ತಾತ್ಸಾರ ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಕೊಟ್ಟ ಹಕ್ಕಿನ ಕಾರಣಕ್ಕಾಗಿ ನಾವೆಲ್ಲ ಬದುಕ್ತಾ ಇದ್ದೀವಿ, ನಾವು ಜೊತೆಯಾಗಿ ಕೂತಿದ್ದೀವಿ, ಬದಲಾಗಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ Ambedkar ಅವರು ಅಂದ ತಕ್ಷಣ ಇದು ಇದು ಯಾಕೆ ಬರ್ತಾ ಇದೆ ದೇಶದಲ್ಲಿ, ಯಾಕೆ ನಾನು ಸಂವಿಧಾನ ಬದಲಾವಣೆ ಮಾಡತ್ತೀವಿ ಅಂತ ಅಂತಾರೆ, ಯಾಕೆ ಸಂವಿಧಾನ Ambedkar ಬರ್ದಿಲ್ಲ ಅಂತಾರೆ. ಇಲ್ಲಿದ್ದು ನನಗೆ ಅಲ್ಲಿ ಕೂತು ಆಮೇಲೆ ಲಂಡನ್ ಆಗ ತಾನೇ ಇಲೆಕ್ಷನ್ ನಡೀತಾ ಇತ್ತು ಹತ್ತೊಂಬತ್ತರಲ್ಲಿ, ಖರ್ಗೆ ಅವ್ರನ್ನ ಸೋಲಿಸೋ ತಂತ್ರ ನಡೀತಾ ಇತ್ತು. ಅಲ್ಲಿ ನಾನು ಅಮೆರಿಕ ಲಂಡನ್ದಲ್ಲಿದ್ದೆ. ಆವಾಗ ನನಗೆ ಇಲ್ಲಿ ಆತಂಕಗಳು ಅಲ್ಲಿ ಕಾಡ್ದು ನನಗೆ. ಇನ್ನೊಂದು ಮಾತು ಕೊನೆಯದು, ಬಸವಣ್ಣನ ಸ್ಟ್ಯಾಚ್ಯೂ ನೋಡ್ಲಿಕ್ಕೆ ಹೋಗ್ಬೇಕು ಥೇಮ್ಸ್ ನದಿ ನಡುವೆ ನಾವು. ಕೊನೆಯ ಮಾತು, ಎಲ್ಲರೂ ಐದು ಜನ ಬಸವಣ್ಣ ಮೂರ್ತಿ ಹುಡುಕ್ತಾ ಇದ್ದೀವಿ, ಅವ್ರು ಯಾರಿಗೆ ಕಾಣಿದ್ರೆ ನನಗೆ ಕಾಣುತ್ತದು, ಏ ಬಂದ್ರಿ ಅಲ್ಲಿದೆ ಅಂತೇಳಿ ಹೋದ್ವಿ. ಅಲ್ಲಿ ಹೋಗಿ ಕೂತಿರ್ಬೇಕಾದ್ರೆ ಎಲ್ಲ ಜನ ಎಷ್ಟು ಖುಷಿ ಪಟ್ಟರು ಬಂದವರು, ವಿದೇಶಿಯರು ಬಂದವರೆಲ್ಲ ಕೇಳ್ತಾ ಇದ್ರು ಯಾರು ಅಂತ. ಬಸವಣ್ಣ ದೊಡ್ಡ ಕವಿ, ದೊಡ್ಡ ಲೇಖಕ ಅಂತ ಇಂಗ್ಲೀಷಲ್ಲಿ ಹೇಳ್ತಾ ಇದ್ವಿ. ಅಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ, ಒಂಥರ ಹಸು ಕರುವಿನ ಸಂಬಂಧ ಥರ ಇತ್ತು ನಮಗೆ. ನಮ್ಮ ದೇಶದವ್ರು ಯಾರು ಬಂದ್ರೆ ಸ್ವಲ್ಪ ನನಗೆ ಆತಂಕ ಆಗ್ತಿತ್ತು. ಬಂದು ನಮ್ಮನ್ನು ನೋಡಿಬಿಟ್ಟು ಬಣ್ಣ ಗಿಣ್ಣ ನೋಡಿ ನಮ್ಮ ಹೆಸರು ನೋಡ್ಬಿಟ್ಟು ನೀವು ಯಾವ ಹೆಸರು, ರಾವ್ನ ರಾವ್ ಅಲ್ವಾ, ಜಾತಿ ಹುಡುಕ್ತಾ ಇದ್ರು, ಯಾವ ಊರವರು, ಯಾವ ರಾಜ್ಯದವರು, ಯಾವ ಜಾತಿಯನ್ನು ಹುಡುಕ್ತಿದ್ರು. ಅಂದ್ರೆ ಬಸವಣ್ಣ ಬಲ್ಲಿ ಎಲ್ಲಿ ಹೋದ್ರು ಹಿಂಗೆ ಅಲ್ಲ, ಅಲ್ಲಿ ಬಸವಣ್ಣ ಎಷ್ಟು ನಿರ್ಮಲವಾಗಿದ್ದಾನೆ, ಎಲ್ಲ Ambedkar ನಿರ್ಮಲವಾಗಿದ್ದಾರೆ, ಬುದ್ಧ ಎಷ್ಟು ನಿರ್ಮಲವಾಗಿದ್ದಾರೆ, ಇಂಡಿಯಾದಲ್ಲಿ ಇವ್ರು ಯಾರೂ ನಿರ್ಮಲವಾಗಿಲ್ಲ, ಅಸಹಿಷ್ಣುತೆ ಎದುರಿಸ್ತಾ ಇದ್ದಾರಲ್ಲ ಅಂತ ಅನಿಸ್ತು. ಎಲ್ಲ ಆತಂಕಗಳನ್ನು ನಾನು ಈ ಇದರಲ್ಲಿ ಬರದೆ. ಕೊನೆಗೆ ಸ್ಟ್ಯಾಚ್ಯೂ ಓಪನಿಂಗ್ ಆಯಿತು ಸರ್ ಊರಲ್ಲಿ. ನನ್ನ ಅಮ್ಮಗೂ ಕರೀಲಿಲ್ಲ, ನನ್ನ ತಾಯಿಗೂ ಕರೀ, ಕೊನೆಯ ಪಕ್ಷ ನನ್ನ ತಾಯಿಗಾದ್ರೂ ಕರೆದು ಹಾರ ಹಾಕ್ತಾರೆ ಅಂದ್ಕೊಂಡಿದ್ದೆ. ನನ್ನ ತಾಯಿಗೂ ಕರೀಲಿಲ್ಲ, ನನ್ನ ಅಣ್ಣಗೂ ಕರೀಲಿಲ್ಲ, ನನಗೂ ಕರೀಲಿಲ್ಲ. ಬಿಡಿ ನಮ್ಮ ಸ್ಥಳೀಯ ಶಾಸಕರು ಕರೆದು ಮಾಡಿ ಅಂತ ಹೇಳಿದರೆ ಅವ್ರನ್ನೂ ಕರೀಲಿಲ್ಲ. ಒಬ್ಬ ಕೇಸರಿ ಶಾಲಿನವ್ನು ಕರೆದ್ಬಿಟ್ಟು ಆ ಸ್ಟ್ಯಾಚ್ಯೂ ಉದ್ಘಾಟನೆ ಮಾಡಿ ಮೂರು ದಿವಸ ಕೇಸರಿ ಊರು ತುಂಬೆಲ್ಲ ಹಂಚ್ಬಿಟ್ರು ಅದು ಪೂರ. ಸೊ ಇದು ಪರಿಸ್ಥಿತಿ ದೇಶದ್ದು. ಭಾಳ ನೋವಾಗುತ್ತೆ. ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋದು ಈ ದೇಶದಲ್ಲಿ ಆಗಬೇಕಾಗಿದೆ. ಈ ದೇಶದಲ್ಲಿ ಕೇವಲ ದಲಿತರು ಅಂಬೇಡ್ಕರ್ನ ಪ್ರೀತಿಸಬಾರ್ದು, ದಲಿತರಲ್ಲದವರು ಅಂಬೇಡ್ಕರ್ನ ಒಪ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಪ್ರಜಾವಾಣಿಯವರು ಒಂದು ಲೇಖನ ಕಳಿಸಿದ್ದೆ ಅಲ್ಲಿ ಹೋಗಿ ಬಂದ ಮೇಲೆ, ಅದಕ್ಕೆ ಅವರೇ ಹೆಸರು ಕೊಟ್ಟರು, ಬಾಬಾ ಸಾಹೇಬರ ಲಂಡನ್ ಮನೆಯಲ್ಲಿ ಅಂತ. ಅವ್ರಿಗೆ ನಾನು thanks ಹೇಳೋ, ಪ್ರಜಾವಾಣಿಯವರು ನನ್ನ ಲೇಖಕನನ್ನಾಗಿ ಮಾಡಿದರು. ಎಲ್ಲ ಪತ್ರಿಕೆ ಪ್ರೀತಿ ಮಾಡ್ತೀನಿ, ನಾ ಮಾತು ಬೇರೆ, ಆದರೆ ಪ್ರಜಾವಾಣಿ ನನ್ನ ಲೇಖಕನಾಗಿ ಕತೆಗಾರನಾಗಿ ಮಾಡಿರ್ತಕ್ಕಂಥದ್ದು ಅನ್ನೋದನ್ನು ಬಹಳ ಮುಖ್ಯವಾಗಿ ಇಲ್ಲಿ ನೆನಪಿಸ್ಬೇಕಾಗುತ್ತೆ. ಅಲ್ಲಿ ಬಂದು ಒಂದೇ ಒಂದು ಲೇಖನವನ್ನು ಇಟ್ಕೊಂಡು ಆ ಪ್ರವಾಸ ಕಥನವನ್ನು ಬರೆದೆ. ಅದಕ್ಕೆ ಇವತ್ತು ಸ್ವಾಭಿಮಾನಿ ಕನ್ನಡ ವೇದಿಕೆಯವರು ಕರೆದು ಗೌರವ ಕೊಟ್ಟಿದ್ದಾರೆ. ನಾನೇನು ದೊಡ್ಡ ಲೇಖಕನಲ್ಲ, ಸಾಮಾನ್ಯ ಹಳ್ಳಿಯಿಂದ ಬಂದಂಥವನು. ನನಗೆ ಬಹಳ ಪ್ರೀತಿ ವಿಶ್ವಾಸ ತೋರಿಸಿ ಬೆಳೆಸಿದವರು ಯಾರಾದರೂ ಇಲ್ಲಿ ಕೂತವರಿದ್ರೆ ನನ್ನ ಕುಟುಂಬ ಬಿಟ್ಟರೆ ಮಲ್ಲೇಪುರಮರಿದ್ದಾರೆ. ಅವರೆಲ್ಲರನ್ನ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.